ಹಾಯ್ ಎಲ್ರಿಗೂ ನಮಸ್ಕಾರ, welcome to my channel. ಎಲ್ಲರೂ ಹೇಗಿದ್ರೆ? ಎಲ್ಲರಿಗೂ ಹೊಸ ವಿಡಿಯೋಗೆ welcome ಮಾಡ್ತಾ ಇವತ್ತಿನ ಈ ಪುಟಾಣಿ ವಿಡಿಯೋನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ. ಪ್ಲೀಸ್ ನಮ್ಮ ಚಾನಲ್ಗೆ ಯಾರು ಸಬ್ಸ್ಕ್ರೈಬ್ ಆಗಿಲ್ಲ, ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ ಅಂತ ಕೇಳ್ಕೊಳ್ತಾ ಇದ್ದೀನಿ. ಇವತ್ತು ಬಹಳ ಮುಖ್ಯವಾದಂತಹ ವಿಷಯದ ಬಗ್ಗೆ ನಿಮ್ಮ ಜೊತೆ ಮಾತಾಡ್ತಾ ಇದ್ದೀನಿ. ತುಂಬ ಜನ ನನಗೆ ಕಮೆಂಟನ್ನು ಹಾಕ್ತಾ ಇರ್ತೀರಾ, ಅಕ್ಕ ನನಗೆ ಕೆಲಸ ಸಿಗ್ತಾ ಇಲ್ಲ, ಸಾಲ ಜಾಸ್ತಿ ಆಗ್ತಾ ಇದೆ, ಎಷ್ಟೇ ಕೆಲಸ ಮಾಡಿದ್ರೂ ಕೆಲಸ ಕೈ ಹಿಡಿತಾ ಇಲ್ಲ, ಏನೇ ಮಾಡಿದ್ರೂ ಆಗ್ತಾ ಇಲ್ಲ, ಎಷ್ಟೇ ದುಡಿದ್ರೂ ಕೈಯಲ್ಲಿ ಹಣ ಉಳಿತಾ ಇಲ್ಲ, ಹಾಗೆ ಈ ರೀತಿಯಾಗಿ ತುಂಬಾ ಆರ್ಥಿಕ ಸಮಸ್ಯೆಗಳ ಬಗ್ಗೆ ಹೇಳಿಕೊಂಡು ಮೆಸೇಜನ್ನು ಹಾಕಿರ್ತಾರೆ, ಕಮೆಂಟನ್ನು ಹಾಕಿರ್ತಾರೆ. ಎಷ್ಟೇ ಮಾಡಿದ್ರೂ ಏನು ಪ್ರಯೋಜನ ಆಗ್ತಾ ಇಲ್ಲ, ಎಷ್ಟೇ ಪೂಜೆ ಮಾಡಿದ್ರೂ ಯಾವುದು ಕೂಡ ಫಲ ಕೊಡ್ತಾ ಇಲ್ಲ ಅಂತ ತುಂಬ ಜನ ಹಾಕಿರೋದನ್ನು ನೋಡಿರ್ತೀವಿ. ಒಬ್ಬೊಬ್ಬರಿಗೆ ಒಂದೊಂದು ರೀತಿಯಾಗಿ ಸಮಸ್ಯೆ ಇದ್ದೇ ಇರುತ್ತೆ. ಅದರಲ್ಲಿ ಆರ್ಥಿಕ ಸಮಸ್ಯೆನೂ ಕೂಡ ಬಹಳ ಮುಖ್ಯವಾದದ್ದು ಅಂತಲೇ ಹೇಳ್ಬಹುದು. ಇವತ್ತು ಗುರುವಾರದ ಪೂಜೆಯನ್ನು ನಿಮ್ಮ ಜೊತೆ ಇವತ್ತು ಶೇರ್ ಮಾಡ್ತಾ ಇದ್ದೀನಿ. ಹಾಗೆ 48 ದಿನದ ಮುಡುಪು ಸೇವೆಯಲ್ಲಿ ಇವತ್ತು ರಾಯರಿಗೆ ನಾನು 11ನೇ ದಿನದ ಸೇವೆಯನ್ನು ಮಾಡ್ತಾ ಇದ್ದೀನಿ. ಜೊತೆಗೆ ಈ ವಿಷಯದ ಬಗ್ಗೆ ಮಾತಾಡ್ತಾ ಇದ್ದೀನಿ. ಹಾಗೆ ಮುಂಬರುವ ವಿಡಿಯೋಗಳಲ್ಲಿ ನಿಮಗೆ ಯಾವ ವಿಷಯದ ಮೇಲೆ ವಿಡಿಯೋಸ್ ಬೇಕು ಕಮೆಂಟಲ್ಲಿ ತಿಳಿಸಿ, ಅದ್ರ ಬಗ್ಗೆ ಆದಷ್ಟು ವೀಡಿಯೋಸನ್ನು ಮಾಡ್ತೀನಿ. ಯಾವುದು ಕಮೆಂಟ್ಸ್ಗಳು ಜಾಸ್ತಿ ಬರುತ್ತೆ ಆ ಟಾಪಿಕ್ ಬಗ್ಗೆ ವೀಡಿಯೋಸನ್ನು ಮಾಡ್ತೀನಿ. ಮಾಮೂಲಿಯಾಗಿ ಪಟಾಪಟ ಅಂತ ಯಾವ ರೀತಿಯಾಗಿ ಗುರುವಾರದ ಪೂಜೆಗೆ ನಾನೆಲ್ಲ ತಯಾರಿ ಮಾಡಿಕೊಂಡೆ ಅಂತ ಹೇಳ್ತೀನಿ. ಬೆಳಗ್ಗೆನೇ ಬೇಗ ಎದ್ದು ಮನೆಯೆಲ್ಲ ಕ್ಲೀನ್ ಮಾಡಿಕೊಂಡು ನೀರಿಗೆ ಗಂಜಲ ಹಾಕಿ ನೆಲ ಒರೆಸಿ, ನನಗಂತೂ ಗುರುವಾರ ಅಂದ್ರೇ ಒಂಥರ ಸ್ಪೆಷಲ್ ಅಂತ ಅನಿಸುತ್ತೆ, ಹಬ್ಬದ ರೀತಿಯಾಗಿರುತ್ತೆ. ಎಲ್ಲದೂ ಶುದ್ಧವಾಗೇ ಇರಬೇಕು, ಮಡಿಯಾಗೇ ಪೂಜೆ ಮಾಡಬೇಕು, ಹಾಗೆ ಆ ಥರನೇ ಇರುತ್ತೆ. ಹಾಗಾಗಿ ಫಸ್ಟು ಮನೆಯೆಲ್ಲ ಕ್ಲೀನ್ ಮಾಡಿಕೊಂಡು ನಾನು ಫ್ರೆಶ್ ಅಪ್ ಆಗಿ ಪೂಜೆ ಪಾತ್ರೆನೆಲ್ಲ ತೊಳೆದು ಈಗ ಪೂಜೆಗೆಲ್ಲ ರೆಡಿ ಮಾಡ್ಕೊಳ್ತಾ ಇದ್ದೀನಿ. ಫಸ್ಟು ಫೋಟೋ ಎಲ್ಲ ಒರೆಸ್ಕೊಂಡು ನಂತರ ಹೂವಿನ ಅಲಂಕಾರ ಮಾಡ್ತಾ ಇದ್ದೀನಿ. ಇವತ್ತು ಹೊರಗಡೆಯಿಂದ ಹೂ ತರ್ಸೋದಕ್ಕಾಗಲಿಲ್ಲ, ಅದೊಂದು ಬೇಜಾರಿತ್ತು, ಅಯ್ಯೋ ರಾಯರೇ ಇವತ್ತು ಹೊರಗಡೆಯಿಂದ ಹೂ ತರ್ಸೋದಕ್ಕಾಗಲಿಲ್ವಲ್ಲ ಅಂತ. ಆದರೆ ಮನೇಲೇ ಹೂ ಬಿಟ್ಟಿತ್ತಲ್ಲ, ಅದರಲ್ಲೇ ಪೂಜೆಯನ್ನು ಮಾಡಿದೆ. ತುಂಬ ಚೆನ್ನಾಗಿ ಹೂ ಪ್ರಸಾದ ಕೊಟ್ಟಿದ್ದಾರೆ. ಯಾರಿಗೆಲ್ಲ ಕೊಟ್ಟಿದ್ದಾರೆ ಎಲ್ಲದನ್ನು ಮುಂದೆ ಮಾತಾಡ್ತೀನಿ. ಹಾಗೆ ನಮ್ಮ ಗಿಡದಲ್ಲೇ ತುಳಸಿ ಬಿಟ್ಟಿತ್ತು, ಒಂದು ಪುಟಾಣಿ ಹಾರ ಆಯಿತು, ತುಳಸಿ ಕಟ್ಟಿ ಪೂಜೆಗೆ ಎಲ್ಲ ರೆಡಿ ಮಾಡ್ಕೊಳ್ತಾ ಇದ್ದೆ. ಹಾಗೆ ಇವತ್ತು ಒಂದು ಸ್ಟ್ಯಾಂಡನ್ನು ಇವಾಗ ನೀವು ಮುಂದೆ ನೋಡ್ತಾ ಇದ್ದೀರಾ, ನಿನ್ನೆ ವಿಡಿಯೋದಲ್ಲಿ ಇರಲಿಲ್ಲ, ಇವತ್ತು ವಿಡಿಯೋದಲ್ಲಿ ತೋರಿಸ್ತಾ ಇದ್ದೀನಿ. ಪೂಜೆಗೆ ತುಂಬ ಜನ ಕಮೆಂಟ್ ಕೂಡ ಹಾಕಿದ್ರಿ, ಆ ಥರ ಸ್ಟ್ಯಾಂಡ್ ತೊಗೊಂಡು ಬಂದು ಹೊಡೀರಿ ಅಂತ. ಆದರೆ ತುಂಬ ದಿನಗಳಿಂದ ಆಗಿರಲಿಲ್ಲ. ಇವತ್ತು ಫೈನಲಿ ಗುರುವಾರದ ದಿನ ಸ್ಟ್ಯಾಂಡ್ ತಂದು ಮನೆಗೆ ಬಂದು ಒಂದು 3-4 ದಿನದ ಮೇಲಾಗಿತ್ತು, ಆದರೆ ಒಡೆಯೋದಕ್ಕಾಗಿರಲಿಲ್ಲ. ಗುರುವಾರನೇ ಅದಕ್ಕೆ ಟೈಮ್ ಸರಿ ಹೋಯಿತು ಅಂತ ಅನಿಸುತ್ತೆ. ಗುರುವಾರ ಸ್ಟ್ಯಾಂಡ್ ಕೂಡ ಹೊಡೆದಿದ್ದೀವಿ. ಹಾಗೆ ಹೊಸ ದೀಪಗಳು ಕೂಡ ಬಂದಿದೆ. ಇವತ್ತು ರಾಯರಿಗೆ ಹೊಸ ದೀಪನ ಹಚ್ಚುತ್ತಾ ಇದ್ದೀನಿ. ಮಣ್ಣಿನ ದೀಪ ಆದ್ರೂ ಹಚ್ಬೋದು, ಯಾವ ದೀಪ ಆಗುತ್ತೆ ನಿಮ್ಮ ಕೈಲಿ ಆ ದೀಪಗಳನ್ನು ಹಚ್ಚಿ ಪೂಜೆಯನ್ನು ಮಾಡ್ಬೋದು. ಅದೇ ದೀಪ ಹಚ್ಚಬೇಕು ಆ ರೀತಿಯಾಗಿ ಯಾವುದೂ ಇಲ್ಲ. ಆ ಶ್ರದ್ಧೆ ಭಕ್ತಿಯಿಂದ ಪೂಜೆ ಮಾಡಿದರೆ ಆಯಿತು. ಒಳ್ಳೆ ಮನಸ್ಸಿನಿಂದ ಪೂಜೆ ಮಾಡಿದರೆ ಖಂಡಿತವಾಗಿಯೂ ರಾಯರು ಒಳ್ಳೆಯದನ್ನು ಮಾಡಿಯೇ ಮಾಡ್ತಾರೆ. ಆದರೆ ಅಲ್ಲಿವರೆಗೂ ನಾವು ಕಾಯಬೇಕಾಗತ್ತೆ ಅಷ್ಟೇ.
ಹೂ ಪ್ರಸಾದ ಕೇಳೋದ ಕೇಳಿದ್ದೀರಾ, ಮುಂದೆ ಕೇಳ್ತೀನಿ. ಇವಾಗ ನಾನು ಆಗಲೇ ಹೇಳ್ತಾ ಇದ್ದೆ, ಸಾಲದಿಂದ ಮುಕ್ತಿಗಾಗಿ ರಾಯರ ಈ ಒಂದು ಸ್ತೋತ್ರವನ್ನು ಪಠಿಸಿದರೆ ಸಾಲದಿಂದ ಮುಕ್ತಿಯನ್ನು ಹೊಂದಬಹುದು ಅಂತ. ಪ್ರತಿ ತಿಂಗಳು ಕೆಲವರು ಹೇಳೋದನ್ನು ನೋಡ್ತಾ ಇರ್ತೀನಿ, ನಾವು ಕಷ್ಟಪಟ್ಟು ದುಡಿತಾ ಇದ್ದೀವಿ, ನಾವು ಕಷ್ಟಪಟ್ಟು ಕೆಲಸ ಮಾಡ್ತಾ ಇದ್ದೀವಿ, ಟೈಮ್ ವೇಸ್ಟ್ ಮಾಡ್ತಾ ಇಲ್ಲ, ಆದರೂ ಕೂಡ ಪ್ರತಿ ತಿಂಗಳು ಸಾಲ ಜಾಸ್ತಿ ಆಗ್ತಾನೇ ಇದೆ. ಎಷ್ಟೇ ದುಡಿದ್ರೂ ಕೂಡ ಸಾಲ ಕಡಿಮೆ ಆಗ್ತಾನೇ ಇಲ್ಲ, ತಿಂಗಳಿಂದ ತಿಂಗಳಿಗೆ ಜಾಸ್ತಿ ಆಗ್ತಾ ಇದೆ, ನಮ್ಮ ಮೇಲೆ ಭಾರ ಜಾಸ್ತಿ ಆಗ್ತಾ ಇದೆ. ಹಾಗೆ ಎಲ್ರಿಗೂ ಗೊತ್ತು, ದುಡ್ಡಿದ್ರೇ ಮರ್ಯಾದೆ. ಅವರು ಹತ್ರದವರೇ ಆಗಿರಬಹುದು, ದೂರದವರೇ ಆಗಿರಬಹುದು, ನಮ್ಮಲ್ಲಿ ಗುಣ ಎಷ್ಟಿದೆ ಅಂತ ನೋಡೋರು ತುಂಬಾ ಕಡಿಮೆ, ನಮ್ಮಲ್ಲಿ ಹಣ ಎಷ್ಟಿದೆ ಅನ್ನೋರು ನೋಡೋದೇ ಜಾಸ್ತಿ ಆಗಿರುತ್ತೆ. ಅದೇ ನಿಮ್ಮಲ್ಲಿ ಗುಣ ಎಷ್ಟಿದೆ, ಸಹಾಯ ಮಾಡುವಂತಹ ಬುದ್ಧಿ ಯಾರಿಗೆಲ್ಲ ಇದೆ, ಸಹಾಯ ಮಾಡುವ ಗುಣ ಯಾರಿಗಿದೆ ಅಂತ ಗುರುತಿಸಿ ಮಾತಾಡೋರು ತುಂಬಾ ಕಡಿಮೆ. ಅವರಲ್ಲಿ ದುಡ್ಡು ಎಷ್ಟಿದೆ, ಹಣ ಎಷ್ಟಿದೆ ಅದ್ರ ಮೇಲೆ ಮರ್ಯಾದೆ ಕೊಡ್ತಾ ಇರ್ತಾರೆ. ಅದಕ್ಕೋಸ್ಕರ ಎಲ್ರಿಗೂ ಗೊತ್ತು ದುಡ್ಡಿದ್ರೇ ಮರ್ಯಾದೆ. ಹೌದು, ದುಡ್ಡಿರಬೇಕು, ಆದರೆ ದುಡ್ಡೇ ಜೀವನ ಅಲ್ಲ, ಜೀವನಕ್ಕೆ ದುಡ್ಡು ಬೇಕೇ ಬೇಕಲ್ವ. ಅದಕ್ಕೋಸ್ಕರ ತುಂಬ ಜನ ಪೂಜೆ ಮಾಡ್ತಾರೆ, ನಾವು ಕಷ್ಟಪಟ್ಟು ದುಡಿತಾ ಇದ್ದೀವಿ ಆದರೂ ಕೂಡ ಕಡಿಮೆ ಆಗ್ತಾ ಇಲ್ಲ ಅಂತ ಹೇಳ್ತಾ ಇರ್ತಾರೆ. ಅಂಥವರು ಈ ರೀತಿಯಾಗಿ ಮಾಡಿದರೆ ಈ ಸ್ತೋತ್ರದಿಂದ ಖಂಡಿತವಾಗಿಯೂ ಕೂಡ ಆದಷ್ಟು ಬೇಗ ನಿಮ್ಮ ಸಾಲ ಎಲ್ಲ ಪರಿಹಾರ ಆಗುತ್ತೆ. ಅಲ್ಲಿವರೆಗೂ ನೀವು ಕಾಯಬೇಕಾಗುತ್ತೆ, ಶ್ರದ್ಧೆ ಭಕ್ತಿಯಿಂದ ಪೂಜೆಯನ್ನು ಮಾಡಬೇಕಾಗತ್ತೆ. ಇದನ್ನು ಮನೇಲಿ ಅವರೇ ಮಾಡಬೇಕು ಇವರೇ ಮಾಡಬೇಕು ಅಂತಿಲ್ಲ. ಇವಾಗ ಅಕ್ಕ ತಂಗಿ ಅಮ್ಮ ಎಲ್ಲರೂ ಕೂಡ ಇರ್ತಾರಲ್ವ ಮನೇಲಿ. ಇವಾಗ ನೀವು ಕೂಡ ಈ ಪೂಜೆಯನ್ನು ಮಾಡ್ಬೋದು. ಪೂಜೆಯನ್ನು ಪ್ರತಿದಿನ ಮಾಡೇ ಮಾಡ್ತೀರಲ್ವ. ಪೂಜೆ ಎಲ್ಲ ಆದಮೇಲೆ ಪ್ರತಿದಿನ ಬೆಳಗ್ಗೆ ಮತ್ತು ಸಂಜೆ ಈ ಸ್ತೋತ್ರವನ್ನು ಹೇಳಿದರೆ ಸಾಕು. ತುಂಬಾ ಸಿಂಪಲ್ಲು, ನಾಲ್ಕೇ ನಾಲ್ಕು ಲೈನ್ ಇರೋದು, ಆದರೆ ತುಂಬ ಶಕ್ತಿ ಇದೆ, ತುಂಬಾ ಪವರ್ಫುಲ್ ಅಂತಲೇ ಹೇಳ್ಬಹುದು. ಹೇಳ್ತಾ ಬನ್ನಿ, ಆದಷ್ಟು ಬೇಗ ನಿಮ್ಮ ಮನೆಯಲ್ಲೂ ಕೂಡ ಚೇಂಜಸ್ ಕಾಣಿಸುತ್ತೆ. ನೀವು ಅದನ್ನು ನೋಡ್ತೀರಾ, ಗಮನಿಸ್ತೀರಾ, ನನಗೂ ಕೂಡ ಕಮೆಂಟಲ್ಲಿ ಕಮೆಂಟ್ ಮಾಡಿ ತಿಳಿಸ್ತೀರಾ, ನನಗೂ ಕೂಡ ಈ ರೀತಿಯಾಗಿ ಬದಲಾವಣೆ ಆಗಿದೆ, ಈ ರೀತಿಯಾಗಿ ಒಳ್ಳೆಯದಾಗೋದಕ್ಕೆ ಶುರುವಾಗಿದೆ ಅಂತ ನೀವು ಕೂಡ ಹೇಳ್ತೀರಾ. ನಾನಿಲ್ಲಿ ಹೇಳ್ತಾ ಇರೋದು ಕಷ್ಟಪಟ್ಟು ಕೆಲಸ ಮಾಡ್ತಾಯಿದ್ದೀವಿ, ಎಷ್ಟೇ ಕೆಲಸ ಮಾಡಿದ್ರೂ ಕೂಡ ಕೈ ಹಿಡಿತಾ ಇಲ್ಲ ಅನ್ನೋರಿಗೆ ಮಾತ್ರ. ನಾನು ಕೆಲಸನೇ ಮಾಡೋದಿಲ್ಲ, ಹಾಗೇ ನನಗೆ ದುಡ್ಡು ಬರಬೇಕು, ಹಾಗೇ ನನ್ನ ಸಾಲ ಎಲ್ಲ ತೀರಬೇಕು, ಆ ರೀತಿ ಹೇಳ್ತಾ ಇರೋರಿಗೆಲ್ಲ ನಾನು ಎಷ್ಟೇ ಕಷ್ಟಪಟ್ಟು ದುಡಿದ್ರೂ ಕೂಡ ಕಡಿಮೆ ಆಗ್ತಾಯಿಲ್ಲ, ತಿಂಗಳಿಂದ ತಿಂಗಳಿಗೆ ಜಾಸ್ತಿ ಆಗ್ತಾಯಿದೆ ಅಂತ ಹೇಳ್ತಾರಲ್ಲ, ಅಂಥವ್ರಿಗೆ ಹೇಳ್ತಾ ಇರೋದು. ಖಂಡಿತವಾಗಿಯೂ ಒಳ್ಳೆಯದಾಗತ್ತೆ, ಆದರೆ ನಂಬಿಕೆ ಇರಬೇಕು. ಯಾರಿಗೆಲ್ಲ ನಂಬಿಕೆ ಇದೆ ಅವರು ಟ್ರೈ ಮಾಡಿ, ಖಂಡಿತವಾಗಿಯೂ ಒಳ್ಳೆಯದಾಗತ್ತೆ. ನೀವು ನಂಬಿಕೆ ಇಲ್ಲದೆ ನೀವು ಎಷ್ಟೇ ಕೆಲಸ ಮಾಡಿದ್ರೂ ಎಷ್ಟೇ ಪೂಜೆ ಮಾಡಿದ್ರೂ ಅದು ವ್ಯರ್ಥನೇ ಅಲ್ವಾ. ನಂಬಿಕೆ ಇದ್ದರೆ ಮಾಡಿ, ಖಂಡಿತವಾಗಿಯೂ ಒಳ್ಳೆಯದಾಗತ್ತೆ. ಒಳ್ಳೆ ದಿನಗಳು ಬಂದೇ ಬರುತ್ತೆ. ಕಷ್ಟ ಸುಖ ಎರಡೂ ಕೂಡ ಇದ್ದದ್ದೇ. ಕಷ್ಟ ಕೂಡ ಜಾಸ್ತಿ ದಿನ ಇರೋದೇ ಇಲ್ಲ, ನೆಕ್ಸ್ಟು ಸುಖ ಬರಲೇಬೇಕಲ್ವ. ಅಲ್ಲಿವರೆಗೂ ನಾವು ಗಟ್ಟಿಯಾಗಿ ಕಾಯಬೇಕಾಗತ್ತೆ, ಅಲ್ಲಿವರೆಗೂ ನಮ್ಮ ಸಮಸ್ಯೆಗಳನ್ನು ಎದುರಿಸಿ ನಿಲ್ಲಬೇಕಾಗತ್ತೆ. ಇದನ್ನು ಹೇಳ್ತಾ ಬನ್ನಿ. ಹಾಗೆ ನೆಗೆಟಿವ್ ಥಿಂಕಿಂಗ್ ಜಾಸ್ತಿ ಇರುತ್ತಲ್ವ, ಇದನ್ನು ಹೇಳ್ತಾ ಬಂದರೆ ಅದು ಕೂಡ ಕಡಿಮೆ ಆಗುತ್ತೆ, ಆದಷ್ಟು ಕೆಲಸದಲ್ಲಿ ಅಭಿವೃದ್ಧಿ ಆಗುತ್ತೆ. ನೀವೇ ಮುಂದೆ ಹೇಳ್ತೀರಾ, ಹೇಳ್ತಾ ಬನ್ನಿ. ಇದನ್ನು ಹಾಗೇ ಹೇಳ್ಬೇಕಂತೇನಿಲ್ಲ, ನಮ್ಗೆ ಹೇಳೋದಕ್ಕೆ ಬರೋದಿಲ್ಲ ಅಂತ ಅಂದರೆ ಒಂದು ಬುಕ್ಸಲ್ಲಿ ಅಥವಾ ಒಂದು ಹಾಳೆಯಲ್ಲಿ ಬರೆದಿಟ್ಕೊಂಡು ಅದನ್ನು ನೋಡ್ತಾ ಹೇಳ್ತಾ ಬರ್ಬೋದು. ಹೇಳ್ತಾ ಹೇಳ್ತಾ ಅದು ನಿಮಗೇನೆ ಅಭ್ಯಾಸ ಆಗುತ್ತೆ. ತುಂಬ ಕಷ್ಟ ಅಂತ ಏನೂ ಇಲ್ಲ, ತುಂಬಾ ಸಿಂಪಲ್ಲು, 4 ಲೈನ್ ಇರೋದು. ಪ್ರತಿದಿನ ಪೂಜೆ ಆದಮೇಲೆ ಅದಕ್ಕೋಸ್ಕರ ವಿಶೇಷವಾಗಿ ಏನು ಮಾಡಬೇಕಂತೇನಿಲ್ಲ. ಪೂಜೆ ಪ್ರತಿದಿನ ಮಾಡ್ತೀರಲ್ವ, ರಾಯರನ್ನ ನಂಬಿ ಪೂಜೆ ಮಾಡ್ತೀರಲ್ವ, ಪೂಜೆ ಆದಮೇಲೆ ಇದೊಂದು ಸ್ತೋತ್ರವನ್ನು ಹೇಳ್ತಾ ಬನ್ನಿ. ನೆಗೆಟಿವ್ ಎನರ್ಜಿ ಕೂಡ ಕಡಿಮೆ ಆಗುತ್ತೆ. ಹಾಗೆ ನೀವು ನೆಗೆಟಿವ್ ಆಗಿ ಥಿಂಕ್ ಮಾಡ್ತಾ ಇದ್ದೀರಾ, ಅದು ಕೂಡ ಕಡಿಮೆ ಆಗುತ್ತೆ. ಹಾಗೆ ನಿಮ್ಮ ಕೆಲಸಗಳಲ್ಲಿ ಅಭಿವೃದ್ಧಿ ಕೂಡ ಕಾಣುತ್ತೆ. ಕೆಲಸ ಇಲ್ಲದೆ ಹೋದವ್ರು ಮಾತ್ರ ಹೇಳ್ಬೇಕಂತಲ್ಲ, ಆ ಕೆಲಸ ಇರೋರು ಕೂಡ ಇದನ್ನು ಹೇಳ್ಬಹುದು. ನಿಮ್ಮ ಕೆಲಸಗಳಲ್ಲಿ ಅಭಿವೃದ್ಧಿ ಆಗುತ್ತೆ. ನೀವೇನು ಅಂದ್ಕೊಂಡಿರ್ತೀರ ಅದು ಆದಷ್ಟು ಬೇಗ ಆಗುತ್ತೆ ಅಂತ. ಹಾಗೆ ಈ ಸ್ತೋತ್ರವನ್ನು ಹೇಳ್ತಾ ಬಂದರೆ ನಿಮ್ಮ ಮನಸ್ಸು ಕೂಡ ಶಾಂತವಾಗಿರುತ್ತೆ. ತುಂಬ ಟೆನ್ಷನ್ ಇರುತ್ತೆ, ಸ್ಟ್ರೆಸ್ ಅಂತ ಅನ್ನಿಸ್ತಾ ಇರುತ್ತೆ ಅಂಥವ್ರು ಕೂಡ ಹೇಳ್ಬಹುದು. ಇವಾಗ ಹೇಳ್ತೀನಿ ಆ ಸ್ತೋತ್ರ ಏನು ಅಂತ. ನಾನು ಕೂಡ ಇದನ್ನು ಪ್ರತಿದಿನ ಹೇಳ್ತಾ ಬಂದಿದ್ದೀನಿ. ನನಗೂ ಇದರಿಂದ ತುಂಬಾ ಉಪಯೋಗ ಆಗ್ತಾ ಇದೆ. ಪಾಸಿಟಿವ್ ಥಿಂಕಿಂಗ್ ಬರ್ತಾ ಇರುತ್ತೆ, ನೆಗೆಟಿವ್ ಥಿಂಕಿಂಗ್ ತುಂಬಾ ಕಡಿಮೆ ಆಗ್ತಾ ಹೋಗುತ್ತೆ. ಈ ಬದಲಾವಣೆ ನಿಮ್ಮಲ್ಲೂ ಕೂಡ ಕಾಣುತ್ತೆ. ಈ ಸ್ತೋತ್ರ ಈ ರೀತಿಯಾಗಿ ಇದೆ. ಶ್ರಿತಜನ ದುರಿತಗ್ನಂ ಭಕ್ತವರ್ಗಸ್ಯ ನಿರ್ಗಂ ಸುರತರು ಸಮರೂಪಂ ಸರ್ವ ಸಾಮ್ರಾಜ್ಯ ಭೂಪಂ ಭಜಕಜನ ಶರಣ್ಯಂ ನೌಮಿ ಕಾರುಣ್ಯಪೂರ್ಣಂ ಕುರುರುಣ ಪರಿಹಾರಂ ತಾತಮೇ ರಾಘವೇಂದ್ರ. ಇದನ್ನು ತುಂಬ ಜನ ಕೇಳಿರ್ತಾರೆ ಅಂತ ಅಂದ್ಕೊಳ್ತೀನಿ. ತುಂಬ ಜನಕ್ಕೆ ಇದು ಗೊತ್ತಿರುತ್ತೆ ಈ ಸ್ತೋತ್ರ. ಪ್ರತಿದಿನ ಪೂಜೆ ಮಾಡಬೇಕಾದ್ರೆ ಹೇಳ್ತಾರೆ. ಆದರೆ ಯಾರು ಗೊತ್ತಿಲ್ಲ, ಯಾರು ಇದನ್ನು ಇನ್ನೂ ಹೇಳಿಲ್ಲ ಅಂಥವ್ರು ಇದನ್ನು ಟ್ರೈ ಮಾಡಿ. ಯಾಕೆಂತಂದರೆ ಇದಕ್ಕೋಸ್ಕರ ನೀವು ಸ್ಪೆಷಲ್ ಪೂಜೆ ಏನು ಮಾಡಬೇಕಾಗಿಲ್ಲ, ಸ್ಪೆಷಲಾಗಿ ಆಚರಣೆ ಕೂಡ ಮಾಡಬೇಕಾಗಿಲ್ಲ. ಪ್ರತಿದಿನ ಯಾವ ರೀತಿಯಾಗಿ ಪೂಜೆಯನ್ನು ಮಾಡ್ತೀರಾ ಅದೇ ರೀತಿಯಾಗಿ ಪೂಜೆಯನ್ನು ಮಾಡಿ, ಪೂಜೆ ಮಾಡಿ ಆದಮೇಲೆ ಇದೊಂದು ಸ್ತೋತ್ರವನ್ನು, ಟೈಮ್ ಏನು ಜಾಸ್ತಿ ತೊಗೊಳ್ಳೋದಿಲ್ಲ, 2 ನಿಮಿಷದೊಳಗೆಲ್ಲ ಮುಗ್ದೋಗುತ್ತೆ ಅಲ್ವಾ, ತುಂಬಾ ಬೇಗ ಆಗೋಗುತ್ತೆ. ಈ ಸ್ತೋತ್ರವನ್ನು ಪ್ರತಿದಿನ ಪೂಜೆ ಆದಮೇಲೆ ಬೆಳಗ್ಗೆ ಸಂಜೆ ಹೇಳ್ತಾ ಬನ್ನಿ, ತುಂಬಾ ಒಳ್ಳೆಯದಾಗುತ್ತೆ. ಒಳ್ಳೆಯ ದಿನಗಳು ಬಂದೇ ಬರುತ್ತೆ. ಕಷ್ಟ ಲೈಫ್ ಲಾಂಗ್ ಇರೋದಿಲ್ಲ, ಒಳ್ಳೆಯ ದಿನ ಬರಲೇಬೇಕು, ಅಲ್ಲಿವರೆಗೂ ಕಾಯಬೇಕಾಗತ್ತೆ ಅಷ್ಟೇ. ಹಾಗೆ ಇದನ್ನು ಹೇಳಿದ ಮೇಲೆ ನಿಮ್ಮಲ್ಲಿ ಎಷ್ಟು ಬದಲಾವಣೆ ಆಗಿದೆ, ಎಷ್ಟೆಲ್ಲ ಚೇಂಜಸ್ ಆಗಿದೆ ಅಂತ ನನಗೆ ಕಮೆಂಟಲ್ಲಿ ಕಮೆಂಟ್ ಮಾಡಿ ತಿಳಿಸೋದನ್ನು ಮರಿಬೇಡಿ. ಇವಾಗ ಹೇಳಿದ್ನಲ್ಲ, ಇದನ್ನು ಅವರೇ ಹೇಳಬೇಕು ಇವರೇ ಹೇಳಬೇಕು ಅಂತೇನಿಲ್ಲ, ನೀವು ಮನೇಲಿ ಯಾರಾದ್ರೂ ಹೇಳ್ಬಹುದು. ಪೂಜೆ ಎಲ್ಲ ಮುಗಿಸಿ ಆದಮೇಲೆ ಹೇಳೋದಷ್ಟೇ. ಇಷ್ಟು ಗಂಟೆಗೆ ಪೂಜೆ ಮಾಡಬೇಕು, ಇಷ್ಟು ಗಂಟೆ ಒಳಗೆ ಪೂಜೆ ಮುಗಿಬೇಕಂತೇನಿಲ್ಲ. ನೀವು ಎಷ್ಟು ಗಂಟೆಗಾದ್ರೂ ಪೂಜೆ ಮಾಡ್ತಿರಲ್ಲ ಮನೇಲಿ, ಪೂಜೆ ಮಾಡಾದಮೇಲೆ ಹೇಳಿದರೆ ಆಯಿತು. ಹಾಗೆ ನಂದು 48 ದಿನದ ಮುಡುಪು ಸೇವೆಯಲ್ಲಿ ಇವತ್ತು 11ನೇ ದಿನದ ಸೇವೆ. ಹಾಗೆ ಇವತ್ತು ಗುರುವಾರದ ಪೂಜೆ ಕೂಡ ಆಗಿತ್ತು. ರಾಯರಿಗೆ ಕೇಳಿದೆ ನಾನು, ರಾಯರೇ ನನ್ನ ಪೂಜೆನ ನೀವು ಸ್ವೀಕಾರ ಮಾಡ್ಕೊಂಡಿದ್ದೀರಾ, ನನ್ನ ಪೂಜೆಗೆ ನೀವು ಬಂದಿದ್ದೀರಾ ಅನ್ನೋದಾದರೆ ಯಾವುದಾದ್ರೂ ಒಂದು ಭಾಗದಿಂದ ನನಗೆ ಹೂ ಪ್ರಸಾದ ಕೊಟ್ಟು ಅನುಗ್ರಹ ಮಾಡಿ ರಾಯರೇ, ನಿಮ್ಮ ಆಶೀರ್ವಾದವನ್ನು ಯಾವುದಾದ್ರೂ ರೂಪದಲ್ಲಿ ತೋರಿಸಿ ರಾಯರೇ ಅಂತ.
ನಾನು ಪ್ರತಿ ವಿಡಿಯೋದಲ್ಲೂ ಕೂಡ ಹೇಳ್ತಾ ಇರ್ತೀನಿ, ರಾಯರಿಗೆ ನಮ್ಮ ಮಾತುಗಳು ಕೇಳಿಸುತ್ತೆ, ನಾವು ಏನೇ ಮಾತಾಡಿದ್ರೂ ಅದಕ್ಕೆ ರಾಯರು ಉತ್ತರವನ್ನು ಕೊಡ್ತಾರೆ, ನಮ್ಮ ಜೊತೆ ಇದ್ದಾರೆ ರಾಯರು, ನಮ್ಮ ಮಾತುಗಳನ್ನು ಕೇಳಿಸ್ಕೊಳ್ತಾರೆ ಅಂತ ಹೇಳ್ತಾ ಇರ್ತೀನಲ್ವ. ಅದೇ ರೀತಿಯಾಗಿ ಈ ವಿಡಿಯೋದಲ್ಲೂ ಕೂಡ ಕೇಳಿದೆ, ರಾಯರೇ ನನ್ನ ಮಾತುಗಳನ್ನು ನೀವು ಕೇಳಿಸ್ಕೊಳ್ತಾ ಇದ್ದೀರಾ ಅಲ್ವೇ ರಾಯರೇ ಅಂತ. ನಾನಿನ್ನು ಕೇಳಿ ಇನ್ನೂ ಮಾತನ್ನು ಮುಗಿಸ್ಕೊಂಡಿದ್ದೆ, ರಾಯರೇ ನೀವು ಯಾವುದಾದ್ರೂ ಒಂದು ಭಾಗದಿಂದ ಹೂ ಪ್ರಸಾದ ಕೊಟ್ಟು ಆಶೀರ್ವಾದ ಮಾಡಿ ರಾಯರೇ ಅಂತ ಕೇಳಿದ ತಕ್ಷಣ ರಾಯರು ಆಶೀರ್ವಾದವನ್ನು ಮಾಡಿದರು. ಇದಕ್ಕಿಂತನೂ ಇನ್ನೇನು ಖುಷಿ ಬೇಕು, ಇನ್ನೇನು ಬೇಕು ರಾಯರೇ, ನನಗಿನ್ನೇನು ಬೇಡ, ನನ್ನ ಜೊತೆ ನನ್ನ ಕುಟುಂಬದ ಜೊತೆ ನೀವು ಕೊನೆವರೆಗೂ ಇರಬೇಕು ಅಂತ ಕೇಳಿಕೊಂಡೆ. ಗುರುವಾರದ ಪೂಜೆಗೆ ರಾಯರಿಂದ ಒಪ್ಪಿಗೆ ಸಿಕ್ತು, ಆಶೀರ್ವಾದ ಸಿಕ್ತು, ಸಿಕ್ಕಾಪಟ್ಟೆ ಖುಷಿ ಆಯಿತು. ಇದು ಯಾರು ನನಗೆ ಆಶೀರ್ವಾದ ಮಾಡಿರೋದು. ಹಾಗೆ ಹೂ ಪ್ರಸಾದ ಕೇಳಿ ಅಂತ ಕೇಳ್ತಾ ಇದ್ದೀರಾ. ಹಾಗೆ ಒಬ್ಬರಿಗೆ ಹುಷಾರಿರಲಿಲ್ಲ, ಅವರಿಗೆ ಆರೋಗ್ಯದ ಸಮಸ್ಯೆ ಇತ್ತು, ತುಂಬಾ ಕಷ್ಟದಲ್ಲಿದ್ದಾರೆ, ಅವರಿಗೋಸ್ಕರ ಹೂ ಪ್ರಸಾದ ಕೇಳಿ ಅಂತ ಒಬ್ಬರು ಕೇಳಿದರು. ಅವ್ರ ಹೆಸರು ಹೇಳೋದು ಬೇಡ ಅಂತ ಅಂದ್ಕೊಳ್ತೀನಿ. ಅವ್ರಿಗೆ ಹೇಳಿದ್ದೀನಿ ನಾನು ಹೂ ಪ್ರಸಾದ ಆಗಿದೆ ವಿಡಿಯೋ ನೋಡಿ ಅಂತ. ಅವ್ರಿಗೆ ಗೊತ್ತು ಈ ವಿಡಿಯೋ ಅವರಿಗೋಸ್ಕರ ಹೂ ಪ್ರಸಾದ ಇವತ್ತು ಕೇಳಿರೋದು ಅಂತ. ತುಂಬ ಕಷ್ಟದಲ್ಲಿದ್ದಾರಂತೆ, ಆರೋಗ್ಯದ ಸಮಸ್ಯೆ ತುಂಬಾ ಕಾಡ್ತಾ ಇದೆ. ರಾಯರು ಯಾವುದಕ್ಕೆ ಹೂ ಪ್ರಸಾದ ಕೊಡ್ತಾರೋ ಇಲ್ವೋ, ಆದರೆ ಆರೋಗ್ಯದ ಸಮಸ್ಯೆ ಅಂತ ಬಂದರೆ ಖಂಡಿತವಾಗಿಯೂ ಅವ್ರು ಆಶೀರ್ವಾದ ಮಾಡ್ತಾರೆ. ಆದರೆ ತುಂಬ ತಡವಾಗಿ ಆಯಿತು, ಸ್ವಲ್ಪ ಕಾಯಿಸಿ ಕೊಟ್ಟಿದ್ದಾರೆ. ತುಂಬ ಹೊತ್ತು ಕುತ್ಕೊಂಡು ವೆಯ್ಟ್ ಮಾಡಿದೆ, ನಂತರ ಹೂ ಪ್ರಸಾದವನ್ನು ಕೊಟ್ಟರು. ಅಂದರೆ ಸ್ವಲ್ಪ ತಡವಾಗಬಹುದು ಅಂತನೋ ಅಥವಾ ಹಾಸ್ಪಿಟಲ್ಗೆ ಹೋಗಬೇಕು ಅಂತನೋ ಗೊತ್ತಿಲ್ಲ. ಹೂ ಪ್ರಸಾದ ಕೊಟ್ಟಿದ್ದಾರೆ, ಸ್ವಲ್ಪ ತಡವಾಗಿ ಕೊಟ್ಟಿದ್ದಾರೆ. ನಿಮಗೆ ಗೊತ್ತಿರುತ್ತೆ ಯಾವ ಕಾರಣಕ್ಕೆ ಕೊಟ್ಟಿರ್ತಾರೆ ಅಂತ. ಆದರೆ ಖಂಡಿತವಾಗಿಯೂ ಹುಷಾರಾಗತ್ತೆ, ಬೇಗ ಹುಷಾರಾಗಲಿ ಅಂತ ನಾನು ಕೂಡ ಕೇಳ್ಕೊಳ್ತೀನಿ. ಹುಷಾರಾದಮೇಲೆ ನನಗೂ ತಿಳಿಸಿ, ಕಮೆಂಟ್ ಮಾಡಿ ಆಯಿತಾ. ಹಾಗೆ ಹುಷಾರಾದಮೇಲೆ ಒಂದು ಸಲ ರಾಯರ ಮಠಕ್ಕೆ ಹೋಗಿ ರಾಯರ ದರ್ಶನವನ್ನು ಮಾಡಿಕೊಂಡು ಪೂಜೆಯನ್ನು ಮಾಡಿಸ್ಕೊಂಡು ಬನ್ನಿ. ನೋಡಿ, ಇದು ನಿಮ್ಮ ಅನಾರೋಗ್ಯದ ಸಮಸ್ಯೆಗೆ ರಾಯರಿಂದ ಆಶೀರ್ವಾದ ಸಿಕ್ಕಿದೆ, ಹೂ ಪ್ರಸಾದ ಆಗಿದೆ. ಹಾಗೆ ಇನ್ನೊಬ್ಬರು ಕಮೆಂಟ್ ಹಾಕಿದರು, ಅವರ ಪಾಪುಗೇನೋ ಆರೋಗ್ಯ ಸರಿ ಇಲ್ಲ, ಆರೋಗ್ಯ ಮತ್ತು ಆಯಸ್ಸನ್ನು ಕೇಳಿ ರಾಯರ ಹತ್ರ ಹೂ ಪ್ರಸಾದ ಕೇಳಿ ಅಂತ. ಅವರಿಗೂ ಕೂಡ ಹೇಳಿದ್ದೀನಿ ನಿಮಗೆ ಪ್ರಸಾದ ಆಗಿದೆ ಅಂತ. ಅವ್ರಿಗೆ ನೋಡಿದರೆ ಗೊತ್ತಾಗುತ್ತೆ ಇದು ಯಾರಿಗೆ ಕೇಳಿರೋದು ಅಂತ. ನೋಡಿ, ನಿಮಗೆ ರಾಯರು ಹೂ ಪ್ರಸಾದ ಕೊಟ್ಟಿದ್ದಾರೆ. ನೀವು ಅಷ್ಟೇ ಹುಷಾರೆಲ್ಲ ಆದಮೇಲೆ ರಾಯರ ಮಠಕ್ಕೆ ಹೋಗಿ ಪೂಜೆಯನ್ನು ಮಾಡಿಸ್ಕೊಂಡು ಬನ್ನಿ. ಹಾಗೆ ನನಗೂ ಕೂಡ ಕಮೆಂಟಲ್ಲಿ ಕಮೆಂಟ್ ಮಾಡಿ ತಿಳಿಸಿ. ಹಾಗೆ ಒಬ್ಬರು ವೀವರ್ ಕಮೆಂಟ್ ಹಾಕಿದರು, ನನ್ನ ಪೂಜೆ ರಾಯರಿಗೆ ಒಪ್ಪಿಗೆ ಆಗ್ತಾ ಇದೆಯಾ ಕೇಳಿ, ನಾನು ಕೂಡ ರಾಯರನ್ನು ಪೂಜೆ ಮಾಡ್ತಾ ಇದ್ದೀನಿ ಅಂತ. ನೀವು ತುಂಬ ಶ್ರದ್ಧೆ ಭಕ್ತಿಯಿಂದ ಪೂಜೆಯನ್ನು ಮಾಡಿದ ಮೇಲೆ ಅದು ರಾಯರಿಗೆ ಒಪ್ಪಿಗೆ ಆಗಲೇಬೇಕಲ್ವ. ನೋಡಿ, ಅವರಿಂದನೂ ಕೂಡ ಸೂಚನೆ ಸಿಕ್ಕಿದೆ. ಇವತ್ತಿನ ಈ ಪುಟಾಣಿ ವಿಡಿಯೋನ ಇಲ್ಲೇ ಮುಗಿಸ್ತಾ ಇದ್ದೀನಿ. ಈ ವಿಡಿಯೋ ನಿಮಗೆ ಇಷ್ಟ ಆಗಿದೆ ಅಂತ ಅಂದ್ಕೊಳ್ತೀನಿ. ಯಾರಿಗೆಲ್ಲ ಹೂ ಪ್ರಸಾದ ಆಗಿದೆ ನೋಡಿ, ನಿಮಗೆ ಖುಷಿ ಆಗಿದೆ ಅಂತ ಅಂದ್ಕೊಳ್ತೀನಿ. ಇಷ್ಟ ಆದರೆ ಲೈಕ್ ಮಾಡಿ. Thank you.